Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಇವತ್ತಿನ ಈ ವ್ಲಾಗಲ್ಲಿ ನಿಮಗೆ ನಾನೊಂದು ರೆಸಿಪಿ ಕೂಡ ಹೇಳ್ಕೊಡ್ತಾ ಇದ್ದೀನಿ.
ದೀಪ ಹಚ್ಚೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನಮ್ಮ ನೈಟ್ ಡಿನ್ನರ್ ಅದಾಗಿತ್ತು, ಅದನ್ನು ತೋರಿಸ್ತಾ ನಂತರ ನಾನು ನಿಮಗೆ ಕಡಲೆಕಾಯಿ ಪರಿಷೆಗೆ ಕೂಡ ಕರ್ಕೊಂಡು ಹೋಗ್ತೀನಿ. ಇದು ಸ್ವಲ್ಪ ಲೇಟ್ ಆಗ್ತಾ ಇದೆ ನಾನು ವ್ಲಾಗ್ ಆಗ್ತಾ ಇರೋದು, ಬಟ್ ನಾನು ಇದಕ್ಕೆ ಮುಂಚೆನೇ ಶೂಟ್ ಮಾಡಿದ್ದೆ. ಮದುವೆದು ಅಲ್ಲಿ ಇಲ್ಲಿ ಹೋಗಿದ್ದು, ಈ ವ್ಲಾಗ್ಸ್ ಎಲ್ಲ ಪೆಂಡಿಂಗ್ ಇತ್ತಲ್ಲ, ಸೊ ಅದನ್ನೆಲ್ಲ ಹಾಕಿ ಲಾಸ್ಟಲ್ಲಿ ಇದನ್ನು ಹಾಕೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ನಾನು ಪ್ರತಿಯೊಂದನ್ನು ಆರ್ಡರ್ ವೈಸ್ ಹಾಕ್ಕೊಂಡು ಬಂದಿದ್ದೆ. ಸೊ ಇದನ್ನು ಕೂಡ ಹಾಗೆ ಆರ್ಡರ್ ವೈಸ್ ಹಾಕ್ಕೊಂಡು ಬಂದಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ನಿಮ್ಗೆ ಅವಾಗಲೇ ಹೇಳ್ದಂಗೆ ಇವತ್ತು ನಾನು ನಿಮಗೊಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಅಮ್ಮ ನಾನು ಡ್ಯೂಟಿಯಿಂದ ಬರೋ ಅಷ್ಟರಲ್ಲಿ ಹೆಸರು ಕಾಳು ಮತ್ತು ಅದ್ರ ಜೊತೆ ಕ್ಯಾಬೇಜ್ ಎರಡನ್ನೂ ಕೂಡ ಬೇಯಿಸಿ ಇಟ್ಟಿದ್ರು. ಹೆಲ್ತ್ಗೆ ಕ್ಯಾಬೇಜ್ ಸ್ವಲ್ಪ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ಹೆಸರು ಕಾಳು ತಂಪು ಕೂಡ. ನಮಗಂತೂ ಉಡುಪಿಯಲ್ಲೆಲ್ಲ ಬರೀ ಫಿಶ್ ತಿಂದು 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 ಸ್ವಲ್ಪ ಬಾಡಿ ಹೀಟ್ ಆಗಿತ್ತು. ಸೊ ಹಾಗಾಗಿ ತಂಪಾಗಿರಲಿ ಅಂತ ಅಂದ್ಬಿಟ್ಟು ಹೆಸರು ಕಾಳು ಪಲ್ಯ ಮಾಡ್ತಾಯಿದ್ವಿ. ಹಾಗೆ ಅದಕ್ಕೋಸ್ಕರ ಇಲ್ಲಿ ಏನೇನು ಬೇಕು ಅನ್ನೋದನ್ನೆಲ್ಲ ನಾನು ರೆಡಿ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಮೊದಲಿಗೆ ಹೆಸರು ಕಾಳು ಹಾಗೆ ಕ್ಯಾಬೇಜ್, ಇದು ನಿಮಗೆ ಆಪ್ಷನಲ್, ಕ್ಯಾಬೇಜ್ ಆದರೂ ಹಾಕ್ಕೊಳ್ಳಿ ಅಥವಾ ನಿಮಗೆ ಬೇರೆ ಯಾವುದಾದ್ರೂ ತರಕಾರಿ ಬೇಕಿದ್ರೂ ಹಾಕ್ಕೊಬೋದು. ಅಂದರೆ ಕಾಲಿಫ್ಲವರ್ ಕೂಡ ನೀವು ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಅದನ್ನು ನಾವು ಫಸ್ಟು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಜೀರಿಗೆನೂ ಹಾಕಿದ್ದೀವಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪುನ ಸೇರಿಸ್ಕೊಂಡು ನಾವು ಅದನ್ನ ಬೇಯಿಸ್ಕೊಳ್ಬೇಕು. ನೀವು ಉಪ್ಪಿನ ಪ್ರಮಾಣನ ದಯವಿಟ್ಟು ಗಮನದಲ್ಲಿ ಇಟ್ಕೊಂಡಿರಿ, ಯಾಕಂದರೆ ಬೇಯಿಸುವಾಗಲೂ ಸ್ವಲ್ಪ ಹಾಕಿರ್ತೀವಿ, ಹಾಗೆ ಒಗ್ಗರಣೆ ಟೈಮಲ್ಲೂ ಅಂದರೆ ಅದನ್ನು ನಾವು ಮತ್ತೆ ಒಗ್ಗರಣೆ ಎಲ್ಲ ಆದಮೇಲೂ ಕೂಡ ಮತ್ತೆ ಅದನ್ನು ಹಾಕ್ಕೊಂಡಾಗ ಉಪ್ಪು ಸೇರಿಸ್ಬೇಕಲ್ಲ. ಸೊ ಹಾಗಾಗಿ ಅದಕ್ಕೋಸ್ಕರ ನಾನಿಲ್ಲಿ ತೊಗೊಂಡಿರೋದು ಒಂದು ಈರುಳ್ಳಿ, 2 ಟೊಮ್ಯಾಟೊ, ಹಾಗೆ ಸ್ವಲ್ಪ ಕಾಯಿ ತುರಿನ ತೊಗೊಂಡಿದ್ದೀನಿ. ನಾನು ಕಾಯಿ ತುರಿ ಎಲ್ಲ ಮುಂಚೆನೇ ತುರಿದ್ಬಿಟ್ಟು ಇಟ್ಕೊಂಡಿರ್ತೀನಿ, ಯಾಕಂದರೆ ಈವ್ನಿಂಗ್ ನಾನು ಡ್ಯೂಟಿ ಮುಗಿಸ್ಕೊಂಡು ಬಂದಾಗ ಹಿಂಸೆ ಆಗಬಾರ್ದು ಎಲ್ಲ ಆಗಲೇ ಮಾಡ್ಕೊಳ್ಳೋಕ್ಕೆ ಅಂತ. ಆ್ಯಂಡ್ ಹಸಿಮೆಣಸಿನ್ಕಾಯಿ ಒಂದೇ ಒಂದು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಖಾರದ ಪುಡಿ ಹಾಕ್ತಾ ಇರೋದ್ರಿಂದ ಆ ಖಾರ ಜಾಸ್ತಿ ಆಗಬಾರ್ದು, ಸೊ ಇದ್ರದ್ದು ಫ್ಲೇವರ್ ಬರಲಿ ಅಂತ ಅಂದ್ಬಿಟ್ಟು ಬ್ಯಾಲೆನ್ಸಿಗೋಸ್ಕರ ನಾನು ಒಂದೇ ಒಂದು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ನೀವು ಜಾಸ್ತಿ ಹಸಿಮೆಣಸಿನ್ಕಾಯಿ ಹಾಕ್ಕೊಬೋದು, ಅದನ್ನ ಸ್ಕಿಪ್ ಮಾಡ್ಬೋದು. ಇಲ್ಲಿ ಒಂದು ಕಡಾಯಿನ ಒಲೆ ಮೇಲೆ ಇಟ್ಕೊಂಡು ಗ್ಯಾಸ್ ಹಚ್ಚಿ ಅದಕ್ಕೆ ಸ್ವಲ್ಪ ನಾನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಜೀರಿಗೆನ ನಾನು ಎಲ್ಲ ಒಗ್ಗರಣೆಗೂ ಯೂಸ್ ಮಾಡ್ತೀನಿ, ಯಾಕಂದರೆ ಡೈಜೆಷನ್ಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಅಂತ. ಇಲ್ಲಿ ಆ ಎಣ್ಣೆಗೆ ನಾನು ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಲವಂಗ, ಮೆಣಸು, ಲವಂಗ ಅಲ್ಲ ಮೆಣಸು, ಒಂದು 4 ಮೆಣಸಿನ್ಕಾಳು ಹಾಕ್ಕೊಂಡು ಅದಕ್ಕೆ ಆನಿಯನ್ ಮತ್ತು ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇರಲಿಲ್ಲ ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ನಿಮಗೆ ಬೇಕಿದ್ರೆ ಕರ್ಬೇವಿನ ಸೊಪ್ಪನ್ನು ಹಾಕಿ ಇದನ್ನು ಬಾಡಿಸ್ಕೊಂಡಾದ್ಮೇಲೆ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೆಟೊ ಜೊತೆಗೆ ಖಾರದ ಪುಡಿ ಹಾಗೆ ಉಪ್ಪನ್ನು ಹಾಕಿದ್ರೆ ಅದು ಕ್ಲೀನಾಗಿ ಗೊಜ್ಜು ಥರ ಆಗಬೇಕು. ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೂ ನಾವು ಕ್ಲೀನಾಗಿ ಬಿಡದಲ್ಲೇ ಫ್ರೈ ಮಾಡಬೇಕು. ಇದು ಒಂದು 70% ಫ್ರೈ ಆದಮೇಲೆ ನಾನು ಇದಕ್ಕೆ ಮಸಾಲಾಸ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ ಸ್ವಲ್ಪ ಜೀರಿಗೆ ಪುಡಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಬೇಕು. ಅದೆಲ್ಲ ಮಸಾಲೆ ಎಲ್ಲ ಬಿಟ್ಟ ಮೇಲೆ ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ತೀನಿ. ಅದಿನ್ನೇನು ಕುದಿ ಬರೆದ ಮೇಲೆ ಅದಕ್ಕೆ ನಾವು ಬೇಯಿಸಿಟ್ಕೊಂಡಿರೋ ಅಂಥ ಹೆಸರು ಕಾಳು ಹಾಗೆ ಕ್ಯಾಬೇಜ್ ನಾವೇನು ಬೇಯಿಸಿಟ್ಕೊಂಡಿದ್ವಿ ಅಲ್ಲ, ಅದನ್ನು ಹಾಕ್ಕೊತೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಉಪ್ಪು ಹಾಕುವಾಗ ಸ್ವಲ್ಪ ಜಾಗ್ರತೆ. ಅದಾದಮೇಲೆ ಇದನ್ನೆಲ್ಲ ತಿರುಗಿಸ್ಕೊಂಡು ಸ್ವಲ್ಪ ಕಾಯಿ ಹಾಕಿ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಚೆನ್ನಾಗಿ ಫುಲ್ಲು ಸ್ಮ್ಯಾಶ್ ಆಗಿಬಿಡ್ಬೇಕು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಇದನ್ನೆಲ್ಲ ಟ್ರೈ ಮಾಡಿ. ಇದು ಪೂರ್ತಿಯಾಗಿ ಬೆಂದ ಮೇಲೆ, ಅಂದರೆ ಅರೌಂಡ್ 90% ಅಷ್ಟು ಬೆಂದ ಮೇಲೆ ಇದಕ್ಕೆ ಕೊತ್ತಂಬರಿನ ಹಾಕ್ತೀನಿ. ಕೆಲವೊಬ್ಬರು ಕೊತ್ತಂಬರಿನ ಮುಂಚೆನೇ ಹಾಕ್ತಾರೆ, ಬಟ್ ನನಗೆ ಅದು ಇಷ್ಟ ಆಗಲ್ಲ. ಈಗ ಪಲ್ಯ ರೆಡಿಯಾಗಿದೆ. ಅಷ್ಟರಲ್ಲಿ ಪವನ್ ಮತ್ತು ಪ್ರೀತು ಬಂದಿದ್ದರು. ಸೊ ಅವ್ರಿಗೋಸ್ಕರ ಇಲ್ಲಿ ನಾನು ಕಾಫಿ ಮಾಡ್ತಾಯಿದ್ದೀನಿ. ಕಾಫಿ ಮಾಡಿದ ನಂತರ ಚಪಾತಿನ ಲಟ್ಟಿಸ್ಕೊಂಡು ಅಲ್ಲೇ ನಾನು ಬೇಯಿಸ್ಕೊಂಡೆ ಕೂಡ. ಅದು ಇನ್ನೊಂದು ಸ್ವಲ್ಪ ಫ್ಲೇಮಲ್ಲಿ ಇಟ್ಟಿದ್ರೆ ನಿಧಾನಕ್ಕೆ ಬೇಯ್ತಾ ಇರುತ್ತೆ. ನೋಡಿ, ಇವಾಗ ಇದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಅಷ್ಟರಲ್ಲಿ ನಾನು ಶೆಲ್ಫ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಚಪಾತಿ ಲಟ್ಟಿಸ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡಿಕೊಂಡೆ. ನಮ್ಮನೆಲ್ಲ ಚಪಾತಿ ಎಲ್ಲ ಹೀಗೆ ಶೆಲ್ಫ್ ಮೇಲೆ ಕ್ಲೀನಾಗಿ ಕೌಂಟರ್ ಟಾಪ್ನ ಕ್ಲೀನ್ ಮಾಡಿಕೊಂಡು ಚಪಾತಿ ಲಟ್ಟಿಸ್ಕೊಂಡು ಬೇಯಿಸ್ಕೊತೀವಿ. ನಾನು ಯಾರದೇ ಹೆಲ್ಪೆಲ್ಲ ತೊಗೊಳಕ್ಕೆ ಹೋಗಲ್ಲ ಜಾಸ್ತಿ. ನಾವಿರೋರು ನಾಲ್ಕೈದು ಜನ ಆಗಿರೋದ್ರಿಂದ ಆರಾಮಾಗಿ ನಾವೇ ಮಾಡ್ಕೊಳ್ಬೋದು. ಬೇಗ ಬೇಗ ಒತ್ಕೊಂಡು ಅಲ್ಲೇ ಒಂದು ಐದೈದನೇ ಒತ್ಕೊಂಡು ಒತ್ಕೊಂಡು ಬೇಯಿಸ್ಕೊಂಡು ಬಿಡ್ತೀನಿ ಪಟ ಪಟ ಅಂತ. ನನಗಂತೂ ಪಲ್ಯ ತುಂಬಾ ಇಷ್ಟ ಆಯಿತು. ಒಂದು ಸತಿ ನೀವೆಲ್ಲರೂ ಮನೇಲಿ ಟ್ರೈ ಮಾಡಿ, ಇಷ್ಟ ಆದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸೊ that ನನಗೆ ನೆಕ್ಸ್ಟ್ ಟೈಮ್ಸ್ ಈ ಥರ ರೆಸಿಪೀಸ್ ಎಲ್ಲ ಮಾಡೋಕ್ಕೆ ಖುಷಿ ಆಗುತ್ತೆ. ಓ, ಇಷ್ಟಪಡ್ತಾ ಇದ್ದಾರೆ, ಹೆಲ್ಪ್ಫುಲ್ ಆಗ್ತಿದೆ ಅಂತ. ನಾನು ಕೂಡ ಈಗ ಹೊಸ ಸೊಸೆಯಾಗಿ ಬಂದಿರೋದ್ರಿಂದ ನಮ್ಮ ಮನೇಲೆಲ್ಲ ಫುಲ್ ಗೌಡ್ರ ಶೈಲಿಯಲ್ಲೇ ನಾವು ಅಡುಗೆ ಮಾಡ್ತಾಯಿದ್ವಿ. ಈ ಮನೇಲೆಲ್ಲ ಕುಂದಾಪುರ ಶೈಲಿಯಲ್ಲಿ ಅಡುಗೆ ಮಾಡಬೇಕು. ಬಟ್ ಅವ್ರಿಗೆ ಗೌಡ್ರ ಶೈಲಿನೂ ಇಷ್ಟ ಆಗುತ್ತೆ, ಬಟ್ ಯಾವಾಗಲೂ ಆಗಿರಲ್ಲ ಅಲ್ವಾ. ಪಾಯಸನ ಯಾವಾಗಲೂ ತಿಂದರೆ ಇಷ್ಟ ಆಗಲ್ಲ, ಅಪರೂಪಕ್ಕೆ ತಿಂದರೆ ಇಷ್ಟ ಆಗುತ್ತೆ. ಹಾಗಾಗಿ ಸೊ ಗೈಸ್, ಈಗ ರೆಸಿಪಿ ರೆಡಿ ಆಗಿದೆ. ನಿತಿನ್ ಅವ್ರಿಗೆ ಸರ್ವ್ ಮಾಡೋ ಟೈಮ್ ಬಂತು. ಮಾವಂಗೆ, ನಿತಿನ್ ಅವ್ರಿಗೆ ಸ್ವಲ್ಪ ಸೌತೆಕಾಯಿ ಜೊತೆ ಚಪಾತಿ ಜೊತೆ ಇದನ್ನ ನಾನು ಸರ್ವ್ ಮಾಡಿದೆ. ಇದು ತುಂಬಾ ಚೆನ್ನಾಗಿರುತ್ತೆ. ನೀವು ಪರೋಟ ಆಗಲಿ ಚಪಾತಿ ಆಗಲಿ ಎಲ್ಲಾದ್ರ ಜೊತೆನೂ ತಿನ್ಬೋದು. ಇದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ತರಲೆ ಗ್ಯಾಂಗ್ ನಾವು ನಾಲ್ಕೈದು ಜನ ಸದ್ಯಕ್ಕೆ ಇಲ್ಲಿಗೆ ಬಂದ್ವಿ. ನಾವು ಕಡಲೆಕಾಯಿ ಪರಿಷೆಗೆ ಫುಲ್ ಜಾಯ್ಫುಲ್ಲಾಗಿ ಎಲ್ಲ ಎಂಜಾಯ್ ಮಾಡಿಕೊಂಡು ಆ ಪಿಪಿ ಎಲ್ಲ ತೊಗೊಂಡು ಊದ್ಕೊಂಡು ಬರ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ನಾವು ಸ್ವಾತಿ ಅಕ್ಕ ಅವ್ರ ಜೊತೆ ಕೂಡ ಹೋಗಿದ್ವಿ.
ನಾನ್ ಪೀಣ್ಯದಲ್ಲಿ ಇದ್ಕೊಂಡು ಒಳಗೆ ಕಿಸ್ಕೊಡ್ತೀನಿ ಗೊತ್ತಾ?
ಅಣ್ಣ, ನಿನ್ ಲವ್ ದೊಡ್ಡ ನಮಸ್ಕಾರ ಅಣ್ಣ, ಎತ್ಬೇಡ.
ತುಂಬಾ ದೂರ ಅವ್ರೆ. ಆಗಿದೆ ನೋಡಿ 100. ಹೊಡಿತಾರೆ. ಏಯ್ ಕೊಡ ಇಲ್ಲಿ.
ಬ್ರೋ, ಏನ್ ಫಾಸ್ಟ್ ಆಗಿ ಬರ್ತಿದೆ ಬ್ರೋ. ಹಾ, ಎಷ್ಟ್ ಫಾಸ್ಟ್ ಆಗಿ ಬರ್ತಿದೆ ಪವನ್ ಬ್ರೋ, ಸಖತ್ತ ಫಾಸ್ಟ್ ಬಂತು. ಹಾ ಹಾ, ಆಯ್ತಾ?
ಏಯ್ ಕೊಡೆ, ನಿನ್ ಕೈಲಿ ಏನು ಬರುತ್ತೆ.
ಪ್ಯೂರ್ ಎಣ್ಣೆ ಇರುತ್ತದು.
ಅವ್ರ ಪವರ್ ಅವ್ರಿಗೆ ಬೇಕು. ಇದೆಂತ ಆಲೂಗೆಡ್ಡೆ ಅಲೆ ಬಂದೋಯ್ತು.
ಅಣ್ಣ, ಪೇಮೆಂಟ್ ಆಗಿದೆ.
ಸುಮಾರು ಜನ ನನಗೆ ಪ್ರತಿ ವಿಡಿಯೋಸಲ್ಲೂ ಸುಮಾರು ಕ್ವೆಶನ್ಸ್ನ ಕೇಳ್ತಾ ಇದ್ದೀರಾ. ಖಂಡಿತವಾಗಿಯೂ ನಾನು ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ. ನಿಮಗೆ ಅಲ್ಲಿ ರಿಪ್ಲೈ ಮಾಡೋದಕ್ಕಿಂತ ಪ್ರತಿಯೊಂದು ಕ್ವೆಶನ್ಗೂ ನಾನು ವಿಡಿಯೋ ಮೂಲಕ ರಿಪ್ಲೈ ಮಾಡ್ತೀನಿ. ಅಪ್ಕಮಿಂಗ್ ಡೇಸಲ್ಲಿ ಇನ್ನೂ ಯಾರಿಗಾದ್ರೂ ಏನಾದರೂ ಕ್ವೆಶನ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸುಮಾರು ಜನ ನನ್ನ ಹೊಸದಾಗಿ ನೋಡ್ತಿರೋದ್ರಿಂದ ನಂದು ಹಿಂದಿನ ಬ್ಯಾಕ್ಗ್ರೌಂಡ್ ಎಲ್ಲ ಗೊತ್ತಿಲ್ಲ, ಹಳೆ ವ್ಲಾಗ್ಸ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ದಯವಿಟ್ಟು ಟೈಮ್ ಇದ್ದರೆ ಅಥವಾ ನೋಡೋ ಇಂಟ್ರೆಸ್ಟ್ ಇದ್ದರೆ ಒಂದು ಸತಿ ಹಳೆ ವ್ಲಾಗ್ಸ್ನೆಲ್ಲ ನೋಡಿ ಚೆಕ್ ಮಾಡಿ, ನಿಮಗೂ ಗೊತ್ತಾಗುತ್ತೆ. ನನ್ನ ಹಳೆ ವ್ಯೂವರ್ಸ್ಗೆಲ್ಲರಿಗೂ ನನ್ನ ಬಗ್ಗೆ ಗೊತ್ತಿರುತ್ತೆ, ನನ್ನ ಬಗ್ಗೆ ಹಾಗೆ ನಿತಿನ್ ಅವ್ರ ಬಗ್ಗೆ ಸುಮಾರು ಕ್ವೆಶನ್ಸ್ ಇದೆ. ನೀವು ನಿತಿನ್ ಹೇಗೆ ಪರಿಚಯ, ಸ್ವಾತಿ ಅಕ್ಕ ನಿಮಗೆ ಹೇಗೆ ಪರಿಚಯ, ನಿಮ್ಮ ಲವ್ ಸ್ಟೋರಿ ಹೇಳಿ, ಹೀಗೆ ಸುಮಾರು ಅಂದರೆ ಸುಮಾರು, ನೀವಿರೋದೆಲ್ಲಿ, ನೀವೇನು ಓದಿರೋದು, ನೀವೇನು ಕೆಲಸ ಮಾಡ್ತಿದ್ದೀರಾ ಇಬ್ಬರೂ, ಈ ಥರದ್ದೆಲ್ಲ ಕ್ವೆಶನ್ಸ್ ಇದೆ ಪರ್ಸ್ನಲಾಗಿ. ಸೊ ಎಲ್ಲದಕ್ಕೂ ನಾನು ಆನ್ಸರ್ ಮಾಡ್ತೀನಿ, ಯಾರಿಗೂ ಬೇಜಾರು ಮಾಡಿಸಲ್ಲ. ಸೊ ದಯವಿಟ್ಟು ಇನ್ನೂ ಏನೇ ಕ್ವೆಶನ್ಸ್ ಇದ್ರೂ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಅಪ್ಕಮಿಂಗ್ ಡೇಸಲ್ಲಿ ವೀಡಿಯೋಸ್ನ ಮಾಡಿ ಹಾಕ್ತೀನಿ. ಹಾಗೆ ನಿಮ್ಗೆ ಯಾವ ಥರ ವ್ಲಾಗ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನು ಕೂಡ ನನಗೆ ದಯವಿಟ್ಟು ತಿಳಿಸ್ಕೊಡಿ, ಸೊ that ನನಗೆ ನಿಮಗೆ ಎಂಟರ್ಟೈನ್ ಮಾಡೋಕ್ಕೆ ಈಸಿ ಆಗುತ್ತೆ. ಓಕೆನಾ?
ಇಲ್ಲಿ ಬರೀ ಲೈಟ್.
ಕಡಲೆ ದಪ್ಪ ದಪ್ಪ.
ಅಯ್ಯೋ ಅಯ್ಯೋ, ಇವ್ರು ಕಾಣಿಸ್ಲಿ ಅಂತ ನಾನ್ ಹಿಂದೆ ಮುಂದೆ ತಿರ್ಕೊಂಡು.
ಏನ್ ಬೇಕಮ್ಮ ನಿಂಗೆ?
ಏಯ್, ಸೈಡ್ ಬರೇ.
ಏನ್ ಫೋಕಸ್ ಮಾಡ್ ಈಚೆ ಬಾ.
ಯಾರು? ನಿಮ್ ಫ್ರೆಂಡ್ಸ್ ಯಾರೋ ಚೆನ್ನಾಗಿದೆ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ.
ಗಂಡ ಹೆಂಡತಿ ಕಣಕ್ಕ.
ಅಣ್ಣ ತಂಗಿ ಇವ್ರಿಬ್ರಿಗೆ ಹೇಳ್ತಿರೋದು, ಅವ್ರಿಬ್ರು ತಾನೇ ಒಂದ್ ಬೌಲಲ್ಲಿ ತಿಂತಾ ಇರೋದು.
ಇಲ್ಲ.
ಚೆನ್ನಾಗಿದೆ ಪ್ರೀತು ಬುಜ್ಜಿ. ಆ ಹುಡ್ಗಿಗ್ ಒಂದ್ ಮಣ ಖಾರದ ಪುಡಿ ಉರಿ.
ನಿಮ್ಗೆ ಜಾಸ್ತಿ ಖಾರ ಬಿಡಲ್ಲ, ಒಂದಕ್ಕೆ ಮಾತ್ರ ಹಾಕಿ ಹಾಕ ಅಣ್ಣ.
ನಾರ್ಮಲ್.
ಸಣ್ಣ ಪುಟ್ಟ ಶಾಪಿಂಗ್ನ ಮಾಡಿಕೊಂಡು, ಚಾಟ್ಸ್ನ ತಿನ್ಕೊಂಡು, ಪ್ರತಿಯೊಂದನ್ನು ನೋಡಿಕೊಂಡು ಅಲ್ಲಿರೋದನ್ನು ನಾವು ಗೇಮ್ಸ್ ಆಡೋಣ ಅಂತ ಬಂದ್ವಿ. ಬಟ್ ನನಗಂತೂ ತುಂಬಾ ಭಯ ಅದಲ್ದಲೇ ನಿತಿನ್ ಅವ್ರು ಮತ್ತು ಪವನ್ ಅಣ್ಣ ಅವರು ಈ ಥರ ಸಣ್ಣ ಪುಟ್ಟ ಗೇಮ್ಸ್, ಲೋಟ ಬೀಳ್ಸೋದು, ಆಮೇಲೆ ಶೂಟ್ ಮಾಡೋದು ಇದೆಲ್ಲ ಆಡ್ತಿದ್ರು. ಆ್ಯಂಡ್ ಆಲ್ಸೋ ನಿತಿನ್ ಅವ್ರು ನನಗೆ ಇದ್ರಲ್ಲಿ ಒಂದು ಗಿಫ್ಟ್ ಕೂಡ ಕೊಡಿಸಿದ್ದಾರೆ ಗೆದ್ಬಿಟ್ಟು. ಅಂದರೆ ಈ ಗೇಮಲ್ಲ ಇನ್ನೊಂದರಲ್ಲಿ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬಟ್ ಅಲ್ಲಿ ತಿರ್ಗೋದು ಆ ಥರ ಎಲ್ಲ ಇತ್ತಲ್ಲ, ಅದೆಲ್ಲ ನಂಗೆ ಸಖತ್ ಭಯ. ಆ್ಯಂಡ್ ಆಲ್ಸೋ ನನಗೆ ಊರಿಂದ ಬಂದಮೇಲೆ ತುಂಬಾ ಹುಷಾರು ತಪ್ಪಿಟ್ಟೆ. ವೆದರೆಲ್ಲ ಕಾನ್ಸ್ಟೆಂಟಾಗಿ ಚೇಂಜ್ ಆಗ್ತಾ ಹೋಯ್ತಲ್ಲ, ಸೊ ಹಾಗಾಗಿ ಇಲ್ಲಿ ನಾವೆಲ್ಲ ಫುಲ್ ರೇಗಿಸ್ತಾ ಇದ್ವಿ. ನಿತಿನ್ ಅವ್ರು ಫುಲ್ ಬಿಲ್ಡಪ್ ಕೊಟ್ಟರು, ನಾನು ಹೊಡಿತೀನಿ ನೋಡು ಅಂತ. ಅವ್ರ ಕೈಯಲ್ಲಿ ಹೊಡಿಯೋಕ್ಕಾಗಿಲ್ಲ. ನಮಗಂತೂ ಅದೇ ಫುಲ್ ಫನ್ನಿ ಆಗಿತ್ತು. ಇವಾಗ ನೋಡಿ, ನನಗಂತೂ ಇದನ್ನ ಎಷ್ಟು ಸತಿ ನೋಡಿದ್ರು ನಗು ಬರ್ತಾನೆ ಇರುತ್ತೆ. ಆ್ಯಂಡ್ ಈ ಥರ ಫುಲ್ ಎಂಜಾಯ್ ಮಾಡಿದ್ವಿ. ಯಾವಾಗಲೂ ಈ ಥರ ನಾವು ಎಂಜಾಯ್ ಮಾಡೋಕ್ಕಾಗಲ್ಲ, ತೀರಾ ಕಮ್ಮಿ ಟೈಮ್ ಸಿಗೋದು. ಬಟ್ ಸಿಕ್ಕಿದಾಗ ಕಂಪ್ಲೀಟಾಗಿ ಅದನ್ನು ಎಂಜಾಯ್ ಮಾಡಿಬಿಡ್ಬೇಕು ಅಥವಾ ಅದನ್ನ ಯುಟಿಲೈಸ್ ಮಾಡ್ಕೊಂಬಿಡ್ಬೇಕು ಅಂತ ನಾನು ಅಂತೀನಿ. ನೀವು ಯಾರ್ಯಾರೆಲ್ಲ ಕಡಲೆಕಾಯಿ ಪರ್ಸೆಗೆ ಬಂದಿದ್ರಿ ಅಂತ ಹೇಳಿ. ಬಟ್ ಸುಮಾರು ಜನನ ನೋಡಿದ್ವಿ, ಎಷ್ಟು ವ್ಲಾಗರ್ಸ್ ನಿಂತಿದ್ರು ಗೊತ್ತಾ, ಎಲ್ಲರ ಕೈಯಲ್ಲೂ ಟ್ರೈಪೋಡ್, ಕ್ಯಾಮ್ರಾ, ಫೋನ್ ಎಲ್ಲದರಲ್ಲೂ ಶೂಟ್ ಮಾಡ್ತಾ ಇರೋರೇ ಕಾಣ್ತಾಯಿದ್ರು. ಪ್ರೀತು ಮತ್ತು ಪವನಣ್ಣ, ನಿತಿನ್ ಅವರೆಲ್ಲ ನನಗೆ ರೇಗಿಸ್ತಾ ಇದ್ರು, ನೋಡು ಎಷ್ಟು ಜನ ಇದ್ದಾರೆ, ನೀನು ಯಾವಾಗಲೂ ಶೈ ಆಗ್ತಿರ್ತೀಯ, ಬಟ್ ನೋಡಿ ಎಷ್ಟು ಜನ ಎಷ್ಟು ಬೋಲ್ಡಾಗಿ ಮಾತಾಡ್ತಾರೆ, ನೀನು ಯಾಕೆ ಅಂಜುತ್ತೀಯ ಅಂತ. ನಂಗೆ ಸ್ವಲ್ಪ ಅಂಜಿಕೆ ಇರುತ್ತೆ, ಇನ್ನು ಅಷ್ಟು ನನಗೆ ಕಾನ್ಫಿಡೆನ್ಸ್ ಬಂದಿಲ್ಲ. ಹೆಂಗೆ ಮಾತಾಡೋದು, ಏನು ಪಬ್ಲಿಕಲ್ಲಿ ಏನು ಅನ್ಕೊಂಡ್ಬಿಡ್ತಾರೋ ಅಥವಾ ನನ್ನೇ ಯಾರಾದರೂ ದುರ್ಗುಟ್ಕೊಂಡು ನೋಡ್ತಿರ್ತಾರಲ್ಲ ಅಂತ ಅಂದ್ಬಿಟ್ಟು ಅದೊಂದು ಫಿಯರ್ ಇದೆ ನನಗೆ. ಆ್ಯಂಡ್ ಆಲ್ಸೋ ಪ್ರೈಸ್ ಎಲ್ಲ ತುಂಬಾ ಜಾಸ್ತಿ ಇತ್ತು, ನನಗೆ ಅದು ಸಖತ್ ಬೇಜಾರಾಯಿತು, ಏನಕ್ಕೆ ಇಷ್ಟೊಂದು ಪ್ರೈಸ್ ಇದೆ ಅಂತ. ಆ್ಯಂಡ್ ಆ್ಯಕ್ಚುಲಿ ಇದೇ ಗೇಮಲ್ಲಿ ನಿತಿನ್ ಅವ್ರು ನನಗೆ ಗೆದ್ಕೊಂಡು ಕೊಟ್ಟಿದ್ದು ಆ ಡಾಲು.
ಈ ಕಡೆ ಬಾ ಇಲ್ಲಿ ಫೋನ್ ಒಂಚೂರು ಕೊಡೋಣ.
ಪ್ರೀತಿ, ನಾನು try my best.
ಕಡಲೆಕಾಯಿ ಪರ್ಸೆಗೆ ಹೋದ್ಮೇಲೆ ಕಡಲೆಕಾಯಿ ತಗೊಂಡಿಲ್ಲ ಅಂದರೆ ಹೇಗೆ? ನಾವು ಸ್ವಲ್ಪ ಇಬ್ಬರೂ ಕಡಲೆಕಾಯಿ ಎಲ್ಲ ತೊಗೊಂಡು ಸೀದಾ ಮನೆ ಕಡೆ ಹೊರಟ್ವಿ. ಇವರು ಅಂತೂ ತುಂಬ ಅಂದರೆ ತುಂಬಾ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಎಲ್ಲೇ ಹೋಗಬೇಕು ಎಲ್ಲೇ ಬರಬೇಕಂದ್ರೂ ನಮ್ಮನ್ನ ಕೇಳ್ತಾರೆ, ಬನ್ನಿ ಹೋಗೋಣ ಬನ್ನಿ, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ. ಹಸಿ ಮೈಯಲ್ಲಿ ಆ್ಯಕ್ಚುಲಿ ಎಲ್ಲೂ ಆಚೆ ಕಳಿಸಲ್ಲ, ಬಟ್ ಸ್ಟಿಲ್ ಒಂದು ಸತಿ ನೋಡೋಣ, ಮದುವೆ ಆಗಿ ಹೊಸ್ತು ಅಲ್ಲ ಅಂತ ಅಂದ್ಬಿಟ್ಟು ಮೆಮರೀಸ್ಗೋಸ್ಕರ ಬಂದಿದ್ದು. ಬಟ್ ತುಂಬಾ ಖುಷಿ ಆಯಿತು. And the next day Swathi ಅಕ್ಕ ಅವ್ರು ಬಂದಿದ್ದರು. ಇಲ್ಲೇ ನಮ್ಮ ಮನೆಗೆ ಕಡಲೆಕಾಯಿ ಪರಿಷೆ ತುಂಬ ಅಂದರೆ ತುಂಬಾ ಹತ್ತಿರ. ಸೊ ಹಾಗಾಗಿ ಅವ್ರ ಜೊತೆನೂ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ವೀರ್ನೆಲ್ಲ ಮಾತಾಡಿಸ್ಕೊಂಡು ಪ್ರತಿಯೊಂದನ್ನು ಮುಗಿಸ್ಕೊಂಡು ಸೀದಾ ಮತ್ತೆ ಮನೆಗೆ ಬಂದ್ವಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಏನು ಮಾಡಬೇಕಂತ ಗೊತ್ತಲ್ಲ, ಒಂದು ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳಿದ ನೆನಪಿದೆ ಅಲ್ಲ, ಅಪ್ಕಮಿಂಗ್ ಡೇಸಲ್ಲಿ ನಿಮಗೆ ಎಲ್ಲ ಕ್ವೆಶನ್ಗೂ ಆನ್ಸರ್ ಮಾಡ್ತೀನಿ. ಬೇಗ ಬೇಗ ಕ್ವೆಶನ್ಸ್ ಮಾಡಿ.